ಅಲ್ಲಿ ಅವ್ನ್ ಕಿಲಾಡಿ ತರ ಡೈಲಾಗ್ ಕುಡಿಬೋದು, ಕದರ್ ನೋಡ್ಸ್ಬೋದು. ಬಿಗ್ ಬಾಸ್ ಅಲ್ಲಿ ಏನ್ ಕದರ್ ನೋಡ್ತಾನ ಅವನ ಕಾಕ್ರೋಚ್? ಏಯ್ ಆಚಿಕ್ ಬಾರ ಫಸ್ಟ್. ಏಯ್ ಬಿಡ್ರಿ ಬಿಗ್ ಬಾಸ್ ಅವ್ರೆ, ಇಂಜೆಕ್ಷನ್ ಕೊಟ್ಟು ಎಬ್ಬರ್ಸಿ ಅವನ್ನ. ಅಶ್ವಿನಿ ಅವ್ರನ್ನ ಮಾಡ್ದಂಗ್ ಮಾಡ್ಬೇಕು ಅವನ್ನ. ಒಳಗಡೆ ಇರೋದ್ ತೆಗಿಬೇಕು ನೀವು. ಒಳಗಡೆ ಬಂದು ಗುಬ್ಬಚ್ಚಿ ತರ ಅವನೇ ಸುಧೀರ್. ಕಾಕ್ರೋಚ್ ಹೇಳ್ತೀನಿ ಇದೆ, ಕಾಕ್ರೋಚ್ ನೀನ್ ಆಚೆ ಮೀಸೆ ತಿರೋದಲ್ಲ, ಕಿಲಾಡಿ ತರ ಡೈಲಾಗ್ ಹೊಡಿಯೋದಲ್ಲ, ಶುಂಠಿ ಬೆಳ್ಳುಳ್ಳಿ ಅನ್ಬಿಟ್ಟು ಒಳಗಡೆ ನೋಡ್ಸು ನೀನ್ ಕದರ್ನ. ಆ ರಘು ಅವ್ರು ಬಂದಾಗಿಂದ ಇನ್ನೂ ಇದಾಗ್ಬಿಟ್ಟ, ದೊಡ್ಡ ಸೈಡೆ ಇದ್ದಾಗ ಅವನೇ. ಸೀಸನ್ ಟ್ವೆಲ್ ಅಲ್ಲಿ ಇರೋಷ್ಟು ಇವನು ಇವನಂತ ದೊಡ್ಡ ಸೈಡೆ ಇದವ್ರು ಯಾರು ಬಂದಿಲ್ಲ. ಆ ತರ ನಾವೇನ್ ಅನ್ಕೊಂಡಿದ್ವಿ ಅವ್ನ್ ಟೆರರ್ ನೋಡಿ ಒಳಗಡೆ ಇನ್ ಹೆಂಗ್ ಕೊಡ್ತಾನ ಕ್ವಾಟ್ಲೆ ಅಂದ್ರೆ ಮುದುರ್ಕೊಂಡ್ಬಿಟ್ಟ ಅವನೇ. ಆ ಹೆಂಗಸ್ರ ಹಿಂದ್ಗಡೆ ಹೋಗಿ ದುರ್ಗೊಂತಾನೆ, ಅವ್ರನ್ನ ಎಬ್ಬರ್ಸ್ಬಿಡೋದು, ಅಲ್ಲಿ ಚಪ್ಪಾಳೆ ಹೊಡಿಯೋದು, ಇಲ್ಲಿ ಚಪ್ಪಾಳೆ ಹೊಡಿಯೋದು. ಆಟ ಆಡಲೇ ಸುಧೀರ್, ಆಟ ಆಡೋ. ನಿನ್ ಮೇಲೆ ಜಾಸ್ತಿ ನಂಬಿಕೆ ಇಟ್ಕೊಂಡು ನಿಮ್ ಮೇಲೆ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ ಅನ್ಕೊಂಡಿದ್ರೆ ಸಡೆ ಆಟ ಇದ್ದ ಬೇರೆ ಹೆಂಗಸರು ಹುಡುಗರು ಎಲ್ರು ಬೆಳ್ಕೊಂತಾರೆ, ನೀನೆಲ್ಲಾ ಬೆಳಿತಾ ಇದ್ಯಾ, ಕಣ್ಮಾರಿ ಆಗ್ತಾ ಇದೆಯಲ್ಲ. ಆ ಹೆಂಗಸ್ರು ಸೌಂಡ್ಗೆ ಮುದುರ್ಕೊಂಡ್ಬಿಟ್ಟವನೆ ಅವನು. ಹೆಣ್ಮಕ್ಳು ಕೊಡ್ತಾರಲ್ಲ ಸೌಂಡ್, ಮುದುರ್ಕೊಂಡ್ಬಿಟ್ಟವನೆ ಕಾಕ್ರೋಚ್.
ಬೇಡ.
ಹಾ,
ಸೊ ಹಿಂಗೆ ಜಸ್ಟ್ ಹಿಂದ್ಗಡೆ ಇಟ್ಕೊಂಡು ಆಟ.
ಎಷ್ಟು ಸೀರೆ ಸರ್ ಅವನ, ಎಷ್ಟಿದೆ ಏನಲ್ಲ ಅಲ್ಲಿ ಗುಟ್ಟ ಆಡ್ಕೊಂಡಿರ್ತಾನ ಅವನು. ಅವನ್ ತನ ಅವನು ಒಳಗಡೆ ಮುಚ್ಚಿಕೊಂತವನೆ ಕಾಕ್ರೋಚ್, ಅವ್ನ ಆಚಿಕ್ ಬತ್ತಲ್ಲ, ಅವನು ಒಳಗಡೆ ಆಚಿಕ್ ಹಾಕ್ಬೇಕು, ಅದೆಲ್ಲ ಮಾಡ್ತಾವನೆ. ಒಳ್ಳೆ ಅವ್ರ ಇವ್ರಿಗೆಲ್ಲ ಹಾಕೊಟ್ಕೊಂಡು ಸೇಫ್ ಗೇಮ್ ಮಾಡ್ತಾವನೆ. ಮಾನ ಮರ್ಯಾದೆ ಆಡ್ಬಿಟ್ಟು ಗೆದ್ ನೋಡ್ಸ್ಬೇಕು, ಮುಚ್ಚಿಕೊಳೋದಲ್ಲ. ನಾವು ಏನ್ ಅನ್ಕೊಂಡಿದ್ದೆ ಕಾಕ್ರೋಚ್ನ, ಒಳಗಡೆ ಅವನಷ್ಟು ಡಬ್ಬಿ ಯಾರು ಇಲ್ಲ, ಮುಚ್ಚಿಕೊಂಡವನೆ, ಯಾರ ಕಣ್ಗೂ ಬೀಳ್ತಲ್ಲ ಅಂತರ ಅವನಷ್ಟು ದೊಡ್ಡ ಸೈಡೆ ಯಾರು ಇಲ್ಲ.
ಸೊ ಸಪೋಸ್ ಈಗ ಅವರು ರಿಯಲ್ ಫೈಟ್ ಮಾಡೋದ್ರೆ ಅದು ಇನ್ನೂ ಸಖತ್ತಾಗಿರುತ್ತೆ ಆಟ ಅಂತ ಅಂತೀರಾ?
ಹ
ರಿಯಲ್ ಆಗಿ ಅಂದ್ರೆ ಡೈರೆಕ್ಟ್ ಫೈಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಚೆನ್ನಾಗಿರುತ್ತೆ ಆಟ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ.
ಇಲ್ಲ, ಅವನು ಕಾಕ್ರೋಚ್ಗೆ ಒಳ್ಳೆ ಟ್ಯಾಲೆಂಟ್, ಒಳ್ಳೆ ಕದರ್ ಐತೆ ಫಿಲಮಾಗೆ ಎಲ್ಲ ಇಲ್ಲೂ ನೋಡ್ಸ್ಬೋದು, ಬಟ್ ಅವ್ನು ನೋಡಿಸ್ತಾ ಇಲ್ಲ. ಅದೇನಕ್ಕೆ ಹಿಂದಕ್ಕೆ ಹೋಗ್ತಾನ ಗೊತ್ತಾಗ್ತಾ ಇಲ್ಲ, ಮುಂದಕ್ ಬರ್ತಾನೆ ಇಲ್ಲ, ಏನು ಲಡಾಯಿಸ್ತಲ್ಲ ಅವನು. ಲಡಾಯಿಸ್ತಾನೆ, ಎಲ್ಲ ಲಡಾಯಿಸ್ತಾವನೆ, ಹೋಗಿ ಮುಚ್ಚಿಕೊಂತಾನೆ, ಎಲ್ಲ ಹಿಂದಕ್ಕೆ ಹೋಗ್ತಾನೆ, ಯಾವ್ದು ಆಟಗಳು ಆಡ್ತಲ್ಲ, ಒಂದ್ ಕೆಲ್ಸನೂ ಮಾಡಲ್ಲ ಅವನು, ಸೋಂಬೇರಿ ಅವನು.
ಇದು
ಫೈನಲ್ ಬರೋದು ಅಂದ್ಬಿಟ್ಟಲ್ಲ, ಇನ್ನೊಂದು ಎರಡ್ ಮೂರು ವಾರದಲ್ಲಿ ಎಲ್ಲಾರು ನಿಜ ಬಣ್ಣ ಬೈಲಿಗೆ ಬರ್ತೈತೆ. ಅವಾಗ ಇವ್ನು ಎದೋಳೋದು, ಅದಾಗ ಇವ್ನು ಎದೋಳಲ್ಲ. ಅವಾಗ ಯಾ ಇವ್ ಬಿಗ್ ಬಾಸ್ ಅವರು ಇಂಜೆಕ್ಷನ್ ಕೊಟ್ರೆ ಎದೊಳ್ತಾನೆ, ಇಲ್ಲಾಂದ್ರೆ ಎದೋಳಲ್ಲ, ಮಲ್ಕೊಂಡಿರ್ತಾನೆ, ಅವ್ರ ಇವ್ರಿಗೆ ಹಾಕೊಂಡು ಇರ್ತಾನೆ. ಹೆಂಗ್ಸಿ ಜೊತೆ ಸೇರೋ ಸ್ವಲ್ಪ ಕಮ್ಮಿ ಮಾಡಿ ಗಂಡ್ಸಿ ಜೊತೆ ಸೇರ್ಬೇಕು ಅವ್ನು, ಅವಾಗ ಸ್ವಲ್ಪ ಟ್ಯಾಲೆಂಟ್ ಆಚೆಗೆ ಬರ್ತೈತೆ. ಇಲ್ಲ ಅಂದ್ರೆ ಹಾಗೆ ಈ ಸೆಡೆ ತರ ಹಂಗೆ ಇರ್ತಾನೆ. ಅಶ್ವಿನಿ ಅವ್ರಿಗೆ ಆಮೇಲೆ ಜಾನ್ವಿ ಅವ್ರಿಗೆ ಬಕೆಟ್ಗಳು ಇಟ್ಕೊಂಡಿರ್ತಾನ ಅವನು.
ಸೊ ಈಗ ಇನ್ನೊಂದು ವಿಷಯ ನೀವು ಕೇಳ್ಪಟ್ಟಿರ್ಬೋದು, Ashwinigowda ಅವರು ಯಾವ್ದೋ ಒಂದು ಪದ ಬಳಸಿ ಸೊ ಇವಾಗ ಬಿಗ್ ಬಾಸ್ ಇಂದ ಹೊರಗಡೆ ಬಂದಿದ್ದಾರೆ, ಅರೆಸ್ಟ್ ಆಗಿದ್ದಾರೆ ಅವರು. ಏನ್ ಹೇಳ್ತಾರೆ ಅದ್ರ ಬಗ್ಗೆ? ಏನ್ ಅನ್ಸುತ್ತೆ?
ನಾನು ಹೇಳೋದಂದ್ರೆ ಅಶ್ವಿನಿ ಅವ್ರಿಗೆ ಸಮಾಜದ ಜ್ಞಾನ ಐತೆ, ಏನು ಚಿಕ್ಕವರಲ್ಲ ಅವರು. ಒಂದು ಕನ್ನಡದ ಸೇವೆ ಮಾಡೋಂತ ಹೆಣ್ಮಗು ಬಾಯಲ್ಲಿ ಏನ್ ಮಾತಾಡ್ತಾ ಇದೀನಿ, ಏನ್ ಇದ್ ಮಾಡ್ತಾ ಅಂತ ತಿಳ್ಕೊಂಡ್ ಮಾತಾಡ್ಬೇಕು. ಬಾಯಿ ಐತೆ ಅನ್ಬಿಟ್ಟು ಏನಾರ ಮಾತಾಡ್ಬಿಡೋದಲ್ಲ. ಹಂಗಂದ್ರೆ ಅಶ್ವಿನಿ ಅವ್ರು ಆಚೆ ಇರೋದೇ ಒಂಥರ, ಒಳಗಡೆ ಇರೋದೇ ಒಂಥರ ಅನ್ನೋದು ಅವರೇ ನೋಟ್ಸ್ ಕೊಡ್ತಾವ್ರೆ. ಒಳಗಿನ ಮನ್ಸು ಏನಿದೆ ಅಂತ ಹೇಳ್ತಾವ್ರೆ. ಆ ಹೆಣ್ಮಗು ಅವ್ರಿಗೆ ಮಗಳ ವಯಸ್ಸು, ಆ ಮಗಳನ್ನ ಮಗಳ ವಯಸ್ಸು ಅನ್ನೋರ್ಗೆ ನೀನ್ ಎಸ್ಸು ಗಿಸ್ಸು ಅವೆಲ್ಲ ಏನಕ್ಕೆ ಬೇಕು? ಹುಡ್ತೀವಿ ಸಾಯ್ತೀವಿ, ಇವ್ರಿಗೇನ್ ಬೇಕು?
ನಿನ್ ನಿಂತರ್ನೆ ಅವರು ಬಂದಿರ್ತಾರೆ ಆಡಕ್ಕೆ, ಆಟದಲ್ಲಿ ನೋಡ್ಸು. ಅವ್ರ ಕ್ಯಾಟಗರಿ ಅವ್ರ ಶೈಲಿ ಎಲ್ಲ ನೋಡ್ಸಕ್ ನಿನ್ಗೇನ್ ಅಧಿಕಾರ ಇದೆ? ಅಶ್ವಿನಿ ಅವ್ರು ಕೇಳೋದಂದ್ರೆ ನಿಮ್ಗೆ ಒಳ್ಳೆ ಗೌರವ ಇತ್ತು ಆಚೆ ಕಡೆ, ನೀವು ಒಳಗಡೆ ಹೆಂಗಿದೆ ಅಂದ್ರೆ ಬಿಗ್ ಬಾಸ್ ಅವರು ಪ್ರೋಮೋಗೋಸ್ಕರ ಇವ್ರನ್ನ ಇದ್ ಮಾಡ್ತಾವ್ರೆ. ಅದೇ ಇಪ್ಪತ್ನಾಲ್ಕರಲ್ಲಿ ಅಶ್ವಿನಿ ಅವ್ರನ್ನ ಒಂಥರ ವಿಲನ್ ಮಾಡಿಕ್ತವ್ರೆ ಬಿಗ್ ಬಾಸ್ ಅಲ್ಲಿ, ರಾಜ್ಯ ಜನತೆ ನೋಡ್ತಾವ್ರೆ. ಅದೇ ಅಶ್ವಿನಿ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಇದು ಆಚೆ ನನ್ನ ಯಾವ ರೀತಿ ಜನಗಳು ಸ್ವೀಕರಿಸ್ತವ್ರೆ ಅನ್ಬಿಟ್ಟು. ಅದೇ ಫುಲ್ಲು ಬಿಗ್ ಬಾಸ್ಗೋಸ್ಕರ ಅವ್ರ ಟಿ ಆರ್ ಪಿಗೋಸ್ಕರ ಅಶ್ವಿನಿ ಅವ್ರನ್ನ ಚೆನ್ನಾಗಿ ಹಿಂಡಿಪ್ಪೆ ಮಾಡ್ತಾವ್ರೆ, ನೆಗೆಟಿವ್ ನೋಡಿಸ್ತವ್ರೆ. ಅದ್ ಅವರು ಒಳ್ಳೇದ್ ಮಾಡಿರ್ಬೋದು ಒಳಗಡೆ ಇಪ್ಪತ್ನಾಲ್ಕು ಅವರಲ್ಲಿ ನೀವು ನಾವೇನು ಹೋಗ್ ನೋಡಿರಲ್ಲ, ಅವ್ರು ಏನ್ ಆಗ್ತಾರೋ ಅದನ್ನ ನಾವು ನೋಡ್ಬೇಕಾಗತ್ತೆ. ಅದರಿಂದ ಹೆಣ್ಮಕ್ಳಿಗೆ ಅವ್ರು ಅವರು ಗೌರವ ಕೊಡ್ಬೇಕು. ಇನ್ನೊಂದು ಆ ಅಮ್ಮಂದ ಏನಂದ್ರೆ ನಾನೇ ಡಾಮಿನೇಟ್, ಇಡೀ ಬಿಗ್ ಬಾಸ್ ಅಲ್ಲಿ ನಾನು ಕಂಟ್ರೋಲ್ ಇಟ್ಕೊಂತೀನಿ ಅನ್ಕೊಂಡವ್ರೆ, ಅದೆಲ್ಲ ಸುಳ್ಳು. ಇವತ್ತು ಹುಡ್ಸಿದ ಅಪ್ಪ ಅಮ್ಮ ಮಾತುಗಳೇ ಮಕ್ಳು ಕೇಳಲ್ಲ. ಈ ಅಮ್ಮ ಬಂದ್ಬಿಟ್ಟು ನಾನು ರಾಣಿ ಎಲ್ಲ ನಾನು ಹೇಳ್ದಂಗೆ ಕೇಳಿ ಇಡ್ತಾ ಇಟ್ಕೊಂತೀನಿ, ಯಾರ್ ಸರ್ ಕೇಳ್ತಾರೆ? ಅರೆ ಈ ಅಮ್ಮನ್ ಮಾತು ಒಂದ್ ಚಿಕ್ಕ ಹುಡುಗಿ ಹೆಣ್ಮಗುನೇ ಕೇಳ್ತಾ ಇಲ್ಲ, ಆ ಹೆಣ್ಮಗುನೇ ಕೇಳ್ತಾ ಇಲ್ಲ ಅಂದ್ಮೇಲೆ ಬೇರೆಯವ್ರು ಕೇಳ್ತಾರಾ? ಅದೇ ಏನ ಈ ಅಮ್ಮ ಏನೋ ಎಲ್ಲ ಮಾತಾಡ್ಕೊಂಡು ನೆಗೆಟಿವ್ ಆಗ್ತಾರ ಅನ್ನೋ ಕೇಳಕ್ ಇಚ್ಛೆ ಪಡ್ತೀನಿ ಸರ್.
ಸೊ ನಿಮ್ ಪ್ರಕಾರ ಯಾರ್ಯಾರು ಫೈನಲಿಸ್ಟ್?
ಸರ್ ಫೈನಲ್ಗೆ ಎಲ್ರೂ ಬಲ್ಲಿ ಎಲ್ಲ ಕನ್ನಡಿಗರನ್ನೇ, ಆದ್ರೆ ಫೈನಲ್ಗೆ ಈ ರಘು ಅವರು ಫುಲ್ಲು ಫುಲ್ ಎಫರ್ಟ್ ಹಾಕ್ತವ್ರೆ, ಒಳ್ಳೆ ಬುದ್ಧಿವಂತರು. ಅದ್ರಲ್ಲಿ ನಮ್ ಡಿ ಬಾಸ್ ಫ್ಯಾನ್ಸ್ ಅವರು ಚೆನ್ನಾಗಿ ಆಡ್ತವ್ರೆ, ಒಳ್ಳೆ ಟ್ಯಾಲೆಂಟ್ ಇದೆ. ನೋಡೋಣ ಅವ್ರು ರಘು ಅವರು ಬರ್ಲಿ ಅಂದ್ಬಿಟ್ಟು ನಮ್ಗೆ ಆಸೆ ಸರ್.
ಪಬ್ಲಿಕ್ ಆಡಿಯನ್ಸ್ ಮಾತಾಡ್ಸಿದ್ರೆ Gilli nata ಗೆಲ್ಬೇಕು, Gilli nata ಗೆಲ್ಬೇಕು.
ಹ್ಮ್
ಸೊ ನಿಮ್ಗೆ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಸರ್ ಗಿಲ್ಲಿ ನೋಡಿ ಬಂದಾಗಿಂದ ಕಾರ್ಯಕ್ರಮ ಮೂರ್ ವಾರ ನಾಲ್ಕು ವಾರಕ್ಕೆ ಹೆಚ್ಚು ಆಗ್ತಿದೆ. ಆದ್ರೂ ಸಹ ಗಿಲ್ಲಿ ಏನ್ ಸ್ಟೇಜ್ ಮೇಲೆ ಹೆಂಗಿದ್ನೋ ಇವತ್ತವರೆಗೂ ಅದೇ ತರ ಕಂಟೆಂಟ್ ಕೊಡ್ತಾನೆ, ಎಲ್ಲರಿಗೂ ನಗಿಸ್ತಾವನೆ. ಏನು ಕಾಕ್ರೋಚ್ ತರ ಡಮ್ಮಿ ಅಲ್ಲ ಅವನು. ಆ ಇವನೇ ಸರಿ ಆಡ್ದಂಗ ಆಡ್ತಾನೆ. ಬಂದಾಗ ಆ ಒಂದು ರೋಷಾವೇಶ ಮೆರ್ದ ಇವನು ಬಿಲ್ಡಪ್ ಕೊಟ್ಟ, ಒಳಗ್ ಬಂದ್ ಮುದುರ್ಕೊಂಡವನೆ. ಈ ತರ ಗಿಲ್ಲಿ ಇಲ್ಲ, ಸೋಲಾಗ್ಲಿ ಗೆಲುವಾಗ್ಲಿ ಎಲ್ಲಾರ್ನು ಎಂಟರ್ಟೈನ್ ಮಾಡ್ತಾವನೆ, ಜನಗಳ ಮನ್ಸು ಕರ್ನಾಟಕದ ಮನ್ಸನ್ನ ಗೆಲ್ತಾವನೆ. ಆ ಸೋಲಾಗ್ಲಿ ಗೆಲ್ಲಾಗ್ಲಿ ಒಳ್ಳೆ ಟ್ಯಾಲೆಂಟ್ ಇದ್ ಮಾಡ್ತಾನೆ ಸರ್. ನಂಗೆ ಖುಷಿ ಆಯ್ತು ಗಿಲ್ಲಿ.
ರಕ್ಷಿತಾ ರಕ್ಷಿತಾ ಬಗ್ಗೆ ಏನ್?
ಸರ್ ಇನ್ನೂ ಆ ಹೆಣ್ಮಗು ಅಷ್ಟು ಪ್ರಬಲವಾಗಿ ತಲೆ ಉಪಯೋಗಿಸಿಲ್ದೆ ಇರ್ಬೋದು, ಅದೇ ನಿಯತ್ತಾಗಿ ಆಡ್ತಾಳೆ, ಏಕಾಂಗಿಯಾಗಿ ಆಡ್ತಾಳೆ ಆ ಹೆಣ್ಮಗು. ಅದಕ್ಕೆ ಇವ್ರಿಗೆಲ್ಲ ಉರಿ, ಇವರೆಲ್ಲ ಬಕೆಟ್ಗಳು ಇಟ್ಕೊಂಡು ಗ್ರೂಪ್ ಮಾಡ್ಕೊಂಡಾರೆ. ಆ ಹೆಣ್ಮಗು ಕರೆಕ್ಟ್ ಆಗಿ ಯಾವ ಯಾವ ಕಂಟೆಂಟ್ ಯಾವ ಯಾವ ಆಟಕ್ಕೆ ಹೆಂಗ್ ಹೆಂಗ್ ಬೇಕೋ ಹಂಗಿದಲ್ಲ ಆ ಹೆಣ್ಮಗು. ಆ ಹೆಣ್ಮಗು ನೋಡಿ ಹೊಟ್ಟೆ ಹೊಡಿತೈತೆ. ಆ ಹೆಣ್ಮಗು ಏನ್ ನಾನ್ ಗೆಲ್ಬೇಕು ಅನ್ನೋದೇನಿಲ್ಲ, ಸತ್ಯ ಸತ್ಯತೆ ನೋಡ್ಕೊಂಡು ಆಡ್ತಾಳೆ. ಆ ಹೆಣ್ಮ ಆ ಹೆಣ್ಮಗು ಒಳ್ಳೇದಾಗ್ಲಿ ಸರ್.
ನಿನ್ನೆ ಸುದಿ ಅವರು ಅವರಿಗೆ ಸೆಡೆ ಅಂತ ಬೈತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾ ಏನು ಕಾಕ್ರೋಚ್ ಫಿಲಮ್ ಅಲ್ಲಿ ನೋಡ್ತಾರಂತ ಕಾಕ್ರೋಜೇ ಬೇರೆ, ಬಿಗ್ ಬಾಸ್ ಅಲ್ಲಿ ನಾವ್ ನೋಡ್ತಾ ಇರೋ ಕಾಕ್ರೋಜೇ ಬೇರೆ. ಅದ್ರಲ್ಲಿ ಏನು ನಮ್ಗಿದೆ ಅಂದ್ರೆ ಆರ್ ಎಕ್ಸ್ ಫೈವ್ ಸ್ಪೀಡ್ ಇದ್ದಂಗಿದ್ದ ಕಾಕ್ರೋಜು. ಈ ಬಿಗ್ ಬಾಸ್ ಬಂದ್ಬಿಟ್ಟು ಲೂನ್ ಆಗೋಗ್ಬಿಟ್ಟವನೆ, ಬರೀ ಬಿಲ್ಡಪ್. ಫಿಲಮ್ ನಲ್ಲಿ ಏನೋ ಟೆರರ್ ಆಗವನೆ, ಒಳಗಡೆ ಬಂದ ಅವನಂತ ದೊಡ್ಡ ಸೈಡ್ ಯಾರು ಇಲ್ಲ. ಆ ಮಟ್ಟದಲ್ಲಿ ಆಡ್ತಾವನೆ, ನಮ್ಗೆ ಅಸಹ್ಯ ಆಗುತ್ತೆ. ಆಟ ಆಡೋದ್ ಬಿಟ್ಟು ಮಿಕ್ಕಿದೆಲ್ಲ ಮಾಡ್ತಾವನೆ. ಒಳ್ಳೆ ಗುಬ್ಬಚ್ಚಿ ತರ ಆಗ್ಬಿಟ್ಟವನೆ ಒಳಗಡೆ ಹೋಗಿ. ಎಲ್ರೂ ಕಂಟೆಂಟ್ ಕೊಡ್ತಾರ, ಅವ್ನ್ದೇನು ಇಲ್ಲ ಅಲ್ಲಿ. ನಾವು ಬಿಗ್ ಬಾಸ್ ಬಂದಾಗ ಗಿಲ್ಲಿನೂ ಕಾಕ್ರೋಜೆ ಮೆರೀತಾರ ಅನ್ಕೊಂಡಿದ್ರೆ, ಇವ್ನು ಎಲ್ಲಿ ಮೆರೀತಾವನೆ? ದೊಡ್ಡ ಸಡೆ ಆಗೋವನೆ. ಆ ಹೆಣ್ಮಕ್ಳು ಅದೇನೇ ಹೇಳಿ, ಅಶ್ವಿನಿ ಅವರು ಆಮೇಲೆ ಜಾನ್ವಿ ಅವ್ರು ಏನ್ ಹೇಳಿದ್ರು, ಚಪ್ಪಾಳೆ ತರ್ತಾನೆ, ಕರೆಕ್ಟ್ ಕರೆಕ್ಟ್, ಹೌದು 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 ಅಂತಾನೆ. ಥೋ, ನಮ್ಗೆ ಒಂಥರ ಅಸಹ್ಯ ಆಗ್ತಿದೆ ಅವ್ನು ಆಳ್ತಾ ಇರೋದು, ಅವ್ನ್ ಬಾಳ್ತಾ ಇರೋದು. ಆ ರೀತಿ ನಮ್ಗೆ ಒಂಥರ ಅಸಹ್ಯ ಆಗುತ್ತೆ ಅವ್ನು ನಡ್ಕೊಂತಾರೋ ರೀತಿ. ಇಪ್ಪತ್ತು ವರ್ಷ ಚಿಕ್ಕವ್ರು ಅಂತ ಆ ಹೆಣ್ಮಕ್ಳಿಗೆ ಸೆಡೆ ಅಂತವನೆ. ಅವ್ನ್ ಏನು ಅವ್ನ ವಯಸ್ಸಿಗೆ ಅವ್ನು ಮಾತಾಡಿ ಏನ್ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕಾಕ್ರೋಚ್ ಈ ತರ ಆಡ್ತಾನೆ ನಮಗೂ ಗೊತ್ತಿದ್ದಿಲ್ಲ. ಏನೋ ಕಂಟೆಂಟ್ ಕೊಡ್ತಾನೆ. ಅದೇ ಇವಾಗ ರಘು ಬಂದಿರೋದ್ರಿಂದ ಇನ್ನೂ ದೊಡ್ಡ ಸೈಡ್ ಆಗೋಗ್ಬಿಟ್ಟವನೆ, ಮುದುರ್ಕೊಂಡ್ಬಿಟ್ಟವನೆ. ಅದೇ ಅವನ ಬಿಗ್ ಬಾಸ್ ಅವರು ಇಂಜೆಕ್ಷನ್ ಕೊಟ್ಟು ಎಬ್ಬರ್ಸ್ಬೇಕು ಅವನ್ನ. ಮೀಟರ್ ಸಾಲ್ತಾ ಇಲ್ಲ ಒಳಗಡೆ ಅವನಿಗೆ, ಬಿಗ್ ಬಾಸ್ ಅಲ್ಲಿ ಮೀಟರ್ ಇಲ್ಲ ಅವನಿಗೆ.
ನಾವು
ಏ ಇನ್ನ ಕೇಳ್ತಾ ಇರೋ ತಾನೇ ಹೇಳ, ನೀವು ಒಬ್ಬ ನೀವೊಬ್ಬ ಕೊಡ್ತಾ ನೀನಲ್ಲ ಸರ್.
ಸುದಿ ಬಗ್ಗೆ ಅಷ್ಟೇ ನಾನು
ಇನ್ನ ಇನ್ನೇನ್ ಹೇಳು ಸುಧಿಗೆ? ನೀವು ಕೇಳ್ತಾ ಇರ್ಬೇಕು ಅವ್ರ ಹಂಗೇನ. ನೀ
ಅವ್ರು ಏನ್ ಹೇಳಿ
ಇನ್ನ ಸುದ್ದಿಗೆ ಇನ್ನೇನೇನ್ ಹೇಳ್ಬೇಕಾ? ಇನ್ನ ಸುಧೀರ್ ಇನ್ನೊಂದ್ ಇನ್ನೇನ್? ಹಾ ಯಾರು
ಬರೀ ಒಂದ್ ನಿಮಿಷ ಮಾತಾಡಿದ್ರೆ ಅಷ್ಟೇ ಸುದಿ ಬಗ್ಗೆ.
ಅಲ್ಲ, ಇನ್ನ ನೀವು ತಗೊಳ್ಳಿ. ಇನ್ನ ಅವ್ನಿಗೆ ಇನ್ನ ನೀವೇನೋ ನಾವೊಂದು ಕೆದ ಕೇಳ್ಬೇಕಲ್ಲ, ನೀವು ಕ್ವಶನ್ ಕೇಳಿರ್ತಾನೆ.
ಸರ್, ಇವಾಗ ಸುಧೀರ್ ಅವರು ಈಗ ಸಿನಿಮಾದಲ್ಲಿ ಟೆರರ್ ಟೆರರ್ ಆಗಿ ಆಡ್ತಾ ಇದ್ರು, ಮತ್ತೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ರು.
ಹ್ಮ್
ವಿಲನ್ ಆದ್ರೂ ಸಹ ಎಂಟರ್ಟೈನ್ಮೆಂಟ್ ಇತ್ತು ಕ್ಯಾರೆಕ್ಟರ್. ಇಲ್ಲಿ ಏನ್ ಅನ್ಸುತ್ತೆ ಬಿಗ್ ಬಾಸ್ ಅಲ್ಲಿ ಹೆಂಗ
ಫಿಲಮ್ ಅಲ್ಲಿ ಅವ್ನ್ ಕಿಲಾಡಿ ತರ ಡೈಲಾಗ್ ಕುಡಿಬೋದು, ಕದರ್ ನೋಡ್ಸ್ಬೋದು. ಬಿಗ್ ಬಾಸ್ ಅಲ್ಲಿ ಏನ್ ಕದರ್ ನೋಡ್ತಾನೆ ಅವನ ಕಾಕ್ರೋಚ್? ನಮ್ಗೆ ಅಸಹ್ಯ ಆಗ್ತಿದೆ. ಹೋಗ್ ಹೋಗ ಹೆಂಗ್ಸ್ರು ಹೋಗಿ ದೂರ್ಗೊಂತಾನೆ. ಏಯ್ ಆಚಿಕ್ ಬಾರ ಫಸ್ಟ್ ಲೈ ಬಿಡ್ರಿ ಬಿಗ್ ಬಾಸ್ ಅವ್ರೆ, ಇಂಜೆಕ್ಷನ್ ಕೊಟ್ಟು ಎಬ್ಬರ್ಸಿ ಅವನ್ನ. ಅಶ್ವಿನಿ ಅವ್ರನ್ನ ಮಾಡ್ದಂಗ್ ಮಾಡ್ಬೇಕು ಇವನ್ನ. ಒಳಗಡೆ ಇರೋದ್ ತೆಗಿಬೇಕು ನೀವು. ಒಳಗಡೆ ಬಂದು ಗುಬ್ಬಚ್ಚಿ ತರ ಅವನೇ ಸುಧೀರ್. ಕಾಕ್ರೋಜ್ ಹೇಳ್ತೀನಿ ಇದೆ, ಕಾಕ್ರೋಚ್ ನೀನ್ ಆಚೆ ಮೀಸೆ ತಿರುವುದಲ್ಲ, ಕಿಲಾಡಿ ತರ ಡೈಲಾಗ್ ಹೊಡಿಯೋದಲ್ಲ, ಶುಂಠಿ ಬೆಳ್ಳುಳ್ಳಿ ಅನ್ಬಿಟ್ಟು ಒಳಗಡೆ ನೋಡ್ಸು ನೀನ್ ಕದರ್ನ. ಆ ರಘು ಅವ್ರು ಬಂದಾಗಿಂದ ಇನ್ನೂ ಇದಾಗ್ಬಿಟ್ಟ ದೊಡ್ಡ ಸೈಡೆ ಇದ್ದಾಗ ಅವನೇ. ಸೀಸನ್ ಟ್ವೆಲ್ ಅಲ್ಲಿ ಇರೋಷ್ಟು ಇವನು ಇವನಂತ ದೊಡ್ಡ ಸೈಡೆ ಇದವ್ರು ಯಾರು ಬಂದಿಲ್ಲ. ಆ ತರ ನಾವೇನ ಅನ್ಕೊಂಡಿದ್ವಿ ಅವ್ನ್ ಟೆರರ್ ನೋಡಿ ಒಳಗಡೆ ಇನ್ ಹೆಂಗ್ ಕೊಡ್ತಾನ ಕ್ವಾಟ್ಲೆ ಅಂದ್ರೆ ಮುದುರ್ಕೊಂಡ್ಬಿಟ್ಟವನೆ. ಆ ಹೆಂಗಸ್ರ ಹಿಂದ್ಗಡೆ ಹೋಗಿ ದುರ್ಗೊಂತಾನೆ, ಅವ್ರನ್ನ ಎಬ್ಬರ್ಸ್ಬಿಡೋದು, ಅಲ್ಲಿ ಚಪ್ಪಾಳೆ ಹೊಡಿಯೋದು, ಇಲ್ಲಿ ಚಪ್ಪಾಳೆ ಹೊಡಿಯೋದು. ಆಟ ಆಡಲೇ ಸುಧೀರ್, ಆಟ ಆಡ, ನಿನ್ ಮೇಲೆ ಜಾಸ್ತಿ ನಂಬಿಕೆ ಇಟ್ಕೊಂಡು ನಿಮ್ ಮೇಲೆ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ ಅನ್ಕೊಂಡಿದ್ರೆ ಸಡೆ ಆಟ ಇದ್ಯಾ, ಬೇರೆ ಹೆಂಗಸರುಗಳು ಹುಡುಗರು ಎಲ್ರು ಬೆಳ್ಕೊಂತಾರೆ, ನೀನೆಲ್ಲಾ ಬೆಳೀತಾ ಇದ್ಯಾ, ಕಣ್ಮರೆ ಆಗ್ತಾ ಇದೆಯಲ್ಲ. ಆ ಹೆಂಗಸ್ರು ಸೌಂಡ್ಗೆ ಮುದುರ್ಕೊಂಡ್ಬಿಟ್ಟವನೆ ಅವನು. ಹೆಣ್ಮಕ್ಳು ಕೊಡ್ತಾರಲ್ಲ ಸೌಂಡ್, ಮುದುರ್ಕೊಂಡ್ಬಿಟ್ಟವನೆ ಕಾಕ್ರೋಚ್.
ಬೇಡ ಸೊ ಹಿಂಗೆ ಜಸ್ಟ್ ಹಿಂದ್ಗಡೆ ಇಟ್ಕೊಂಡು ಆಟ.
ಹಾ. ಎಷ್ಟು ಸೀರೆ ಸರ್ ಅವನ ಎಷ್ಟಿದೆ ಏನಲ್ಲ, ಅಲ್ಲಿ ಗೂಟ ಆಡ್ಕೊಂಡಿರ್ತಾನ ಅವನು. ಅವನ್ ತನ ಅವನು ಒಳಗಡೆ ಮುಚ್ಚಿಕೊಂತವನೆ ಕಾಕ್ರೋಚ್. ಅವ್ನ ಆಚಿಕ್ ಬತ್ತಲ್ಲ, ಅವನು ಒಳಗಡೆ ಆಚಿಕ್ ಹಾಕ್ಬೇಕು. ಅದೆಲ್ಲ ಮಾಡ್ತಾವನೆ. ಒಳ್ಳೆ ಅವ್ರ ಇವ್ರಿಗೆಲ್ಲ ಹಾಕೊಟ್ಕೊಂಡು ಸೇಫ್ ಗೇಮ್ ಆಡ್ತಾವನೆ. ಮಾನ ಮರ್ಯಾದೆ ಆಡ್ಬಿಟ್ಟು ಗೆದ್ ನೋಡ್ಸ್ಬೇಕು, ಮುಚ್ಚಿಕೊಳೋದಲ್ಲ. ನಾವು ಏನ್ ಅನ್ಕೊಂಡಿದ್ದೆ ಕಾಕ್ರೋಚ್ನ, ಒಳಗಡೆ ಅವನಷ್ಟು ಡಬ್ಬಿ ಯಾರು ಇಲ್ಲ, ಮುಚ್ಚಿಕೊಂಡವನೆ, ಯಾರ ಕಣ್ಗೂ ಬೀಳ್ತಲ್ಲ ಅಂತರ ಅವನಷ್ಟು ದೊಡ್ಡ ಸೈಡೆ ಯಾರು ಇಲ್ಲ.
ಸೊ ಸಪೋಸ್ ಈಗ ಅವರು ರಿಯಲ್ ಆಗಿ ಫೈಟ್ ಮಾಡೋದ್ರೆ ಅದು ಇನ್ನೂ ಸಖತ್ತಾಗಿರುತ್ತೆ ಆಟ ಅಂತ ಅಂತೀರಾ?
ಹ?
ರಿಯಲ್ ಆಗಿ ಅಂದ್ರೆ ಡೈರೆಕ್ಟ್ ಆಗಿ ಫೈಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಚೆನ್ನಾಗಿರುತ್ತೆ ಆಟ ಎಂಟರ್ಟೈನ್ಮೆಂಟ್ ಇರುತ್ತೆ.
ಇಲ್ಲ, ಅವನು ಕಾಕ್ರೋಚ್ಗೆ ಒಳ್ಳೆ ಟ್ಯಾಲೆಂಟ್, ಒಳ್ಳೆ ಕದರ್ ಐತೆ ಫಿಲಮಾಗೆ ಎಲ್ಲ. ಇಲ್ಲೂ ನೋಡ್ಸ್ಬೋದು, ಬಟ್ ಅವ್ನು ನೋಡಿಸ್ತಾ ಇಲ್ಲ. ಅದೇನಕ್ಕೆ ಹಿಂದಕ್ಕೆ ಹೋಗ್ತಾನ ಗೊತ್ತಾಗ್ತಾ ಇಲ್ಲ, ಮುಂದಕ್ ಬರ್ತಾನೆ ಇಲ್ಲ, ಏನೋ ಲಡಾಯಿಸ್ತಲ್ಲ ಅವನು. ಲಡಾಯಿಸ್ತಾನೆ, ಎಲ್ಲ ಲಡಾಯಿಸ್ತಾವನೆ, ಹೋಗ್ ಮುಚ್ಚಿಕೊಂತಾನೆ, ಎಲ್ಲ ಹಿಂದಕ್ಕೆ ಹೋಗ್ತಾನೆ. ಯಾವ್ದು ಆಟಗಳು ಆಡ್ತಲ್ಲ, ಒಂದ್ ಕೆಲ್ಸನೂ ಮಾಡಲ್ಲ ಅವನು, ಸೋಂಬೇರಿ ಅವನು.
ಇದು
ಫೈನಲ್ ಬರೋದು ಅಂದ್ಬಿಟ್ಟಲ್ಲ, ಇನ್ನೊಂದು ಎರಡ್ ಮೂರು ವಾರದಲ್ಲಿ ಎಲ್ಲಾರು ನಿಜ ಬಣ್ಣ ಬೈಲಿಗೆ ಬರ್ತೈತೆ. ಅವಾಗ ಇವ್ನು ಎದೋಳೋದು, ಅವಾಗ ಇವ್ನು ಎದೋಳಲ್ಲ. ಅವಾಗ ಯಾ ಇವ್ ಬಿಗ್ ಬಾಸ್ ಅವರು ಇಂಜೆಕ್ಷನ್ ಕೊಟ್ರೆ ಎದೊಳ್ತಾನೆ, ಇಲ್ಲಾಂದ್ರೆ ಎದೊಳಲ್ಲ, ಮಲ್ಕೊಂಡಿರ್ತಾನೆ, ಅವ್ರ ಇವ್ರಿಗೆ ಹಾಕೊಂಡು ಇರ್ತಾನೆ. ಹೆಂಗ್ಸಿ ಜೊತೆ ಸೇರೋ ಸ್ವಲ್ಪ ಕಮ್ಮಿ ಮಾಡಿ ಗಂಡ್ಸಿ ಜೊತೆ ಸೇರ್ಬೇಕು ಅವ್ನು, ಅವಾಗ ಸ್ವಲ್ಪ ಟ್ಯಾಲೆಂಟ್ ಆಚೆಗೆ ಬರ್ತೈತೆ. ಇಲ್ಲ ಅಂದ್ರೆ ಹಾಗೆ ಈ ಸೆಡೆ ತರ ಹಂಗೆ ಇರ್ತಾನೆ. ಅಶ್ವಿನಿ ಅವ್ರಿಗೆ ಆಮೇಲೆ ಜಾನ್ವಿ ಅವ್ರಿಗೆ ಬಕೆಟ್ಗಳು ಇಟ್ಕೊಂಡು ಇರ್ತಾನೆ ಅವನು.
ಸೊ ಈಗ ಇನ್ನೊಂದು ವಿಷಯ.